Hi, welcome to Ishmamedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನೀನು ಹೇಗೆ ಇದ್ದಿ? ಇಂದು ನಿನ್ನ ಜೀವನದಲ್ಲಿ ಯಾವುದಾದ್ರೂ ಭಯ ಕಾಡ್ತಾ ಇದೆಯಾ? ನಿನ್ನ ಜೀವನದಲ್ಲಿ ನಾನು ಬದುಕ್ತೇನೆ ಎಂಬುದಾಗಿ ಹೇಳಲಿಕ್ಕೆ ಆಗದೇ ಇರುವಂಥ ಅನೇಕ ಸಂಗತಿಗಳು ನಿನ್ನ ಜೀವನದಲ್ಲಿ ಎದುರುಗೊಂಡಾಗ ನೀನು ಭಯಭ್ರಾಂತನಾಗಿದ್ದೀಯಾ? ನಿನ್ನ ಜೀವನದಲ್ಲಿರುವಂಥ ಹೋರಾಟಗಳು, ನಿನ್ನ ಜೀವನದಲ್ಲಿರುವಂಥ ಸಮಸ್ಯೆಗಳು ನೋಡಿ ನೀನು ಭಯ ಪರಿತನಾಗಿ ಭಯಂಕರವಾಗಿ ನಿನ್ನನ್ನು ನೀನು ಕುಗ್ಗಿಸಿಕೊಂಡು ನಿನ್ನ ನೀನು ಒಂಟಿಯಾಗಿ ಮಾಡಿಕೊಂಡಿದ್ದೀಯ. ಹಾಗಾದ್ರೆ ಭಯ ಕುರಿತಾಗಿ, ಭಯ ಪಡುವುದರ ಕುರಿತಾಗಿ ದೇವರ ವಾಕ್ಯ ಏನು ಹೇಳ್ತದೆ? ಬನ್ನಿ, ಇಂದು ವಾಕ್ಯದ ನೆರಳಲ್ಲಿ ನಮ್ಮ ಜೀವಿತಗಳನ್ನ ಕಟ್ಟಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದ ಮೂವತ್ತ ಐದರಿಂದ ನಲವತ್ತ ಒಂದನೇ ವಚನ ತನಕ ಇಂದು ನಾವು ಧ್ಯಾನ ಮಾಡಿಕೊಳ್ಳೋಣ್ರಿ. ಜಾಗ್ರತೆ ಕೇಳಿಸ್ಕೊಳ್ರಿ. ಕೊಂಚ ಸಮಯ ನಿಮ್ಮನ್ನ ನೀವು ದೇವರ ವಾಕ್ಯದ ಮುಂದೆ ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡ್ತೇನೆ. ಪ್ರಿಯ ದೇವ ಮಕ್ಕಳೇ, ಆ ವಾಕ್ಯ ಭಾಗದಲ್ಲಿ ದೊಡ್ಡ ತೂಫಾನ್ ಎದ್ದೊಳೋದನ್ನು ನಾವು ನೋಡ್ತೇವೆ, ಶಿಷ್ಯರು ಭಯ ಪಡೋದನ್ನು ನಾವು ನೋಡ್ತೇವೆ. ಮತ್ತೆ ಯೇಸು ಕ್ರಿಸ್ತನು ಆ ಸಮುದ್ರದ ಅಲೆಗಳನ್ನು ಶಾಂತಗೊಳಿಸಿ ಆ ತೂಫಾನನ್ನ ಸಮಾಧಾನ ಪಡಿಸೋದನ್ನ ನಾವು ನೋಡ್ತೇವೆ. ಇದೆಲ್ಲ ಆದ್ಮೇಲೆ ಯೇಸು ಕ್ರಿಸ್ತನವ್ರು ಹೇಳುವಂಥದ್ದು, ಯಾಕೆ ಭಯಪಟ್ರಿ ಅಥವಾ ಯಾಕೆ ಭಯ ಪಡುತ್ತೀರಿ ಅಂತೇಳಿ ಯೇಸು ಕ್ರಿಸ್ತನು ಅವರಿಗೆ ಪ್ರಶ್ನೆ ಕೇಳ್ತಾರೆ. ಹಾಗಾದ್ರೆ ಅವ್ರು ಯಾಕೆ ಭಯ ಪಟ್ಟಿದ್ರು? ಜಾಗ್ರತೆ ಕೇಳಿಸ್ಕೊಡ್ರಿ. ಅವ್ರು ಭಯ ಪಟ್ಟಿದ್ರು ಅಂತೇಳಿ ಆ ವಾಕ್ಯ ಭಾಗ ನಮ್ಗೆ ಸ್ಪಷ್ಟವಾಗಿ ಹೇಳ್ತದೆ. ಅವ್ರು ಭಯ ಪಟ್ಟಿದ್ರು. ಯಾಕೆ ಭಯ ಪಟ್ಟಿದ್ರು? ಅವರ ಜೀವನದಲ್ಲಿ ಅಲ್ಪ ವಿಶ್ವಾಸ ಪ್ರವೇಶ ಮಾಡಿತ್ತು. ಆ ಅಲ್ಪ ವಿಶ್ವಾಸ ಯಾಕೆ ಬಂತು? ಭಯಂಕರವಾದ ತೂಫಾನು, ಭಯಂಕರವಾದ ಅಲೆಗಳ ಬಡಿತಕ್ಕೆ ಆ ಅಲ್ಪ ವಿಶ್ವಾಸ ಬಂದು ಬಿಟ್ಟಿತ್ತು. ಅಲ್ಪ ವಿಶ್ವಾಸ ಎಷ್ಟರ ಮಟ್ಟಿಗಿತ್ತಪ್ಪ ಅಂದ್ರೆ, ಜಾಗ್ರತೆ ಕೇಳಿಸ್ಕೊಳ್ರಿ, ಆ ಅಲ್ಪ ವಿಶ್ವಾಸ ಎಷ್ಟರ ಮಟ್ಟಿಗಿತ್ತಂದ್ರೆ, ಅವ್ರು ಹೋಗಿ ಯೇಸು ಕ್ರಿಸ್ತನ ಬಳಿಗೆ ಹೇಳ್ತಾರೆ, ಕರ್ತನೇ ನಾವು ಸಾಯ್ತಾ ಇದ್ದೀವಿ, ನಿನಗೆ ಚಿಂತೆ ಇಲ್ವೋ ಅಂಥೇಳಿ ಅವರು ಕೂಗಿಕೊಳ್ಳಿಕ್ಕೆ ಪ್ರಾರಂಭಿಸ್ಬಿಡ್ತಾರೆ. ಯೇಸು ಕ್ರಿಸ್ತನು ಇಲ್ಲಿ ಹೇಳುವಂತ ವಿಷಯ ನಾವು ನೋಡುವಾಗ ಭಯ ಯಾಕೆ ಪಟ್ರಿ ಎಂಬುದಾಗಿ ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ಯೇಸು ಕ್ರಿಸ್ತನು ಆ ದೋಣಿಯಲ್ಲಿ ಹೋಗ್ಬೇಕೆಂಬುದಾಗಿ ಅವ್ರಿಗೆ ಹೇಳಿದಾಗ, ಜಾಗ್ರತೆ ಕೇಳಿಸ್ಕೊಳ್ರಿ, ಯೇಸು ಕ್ರಿಸ್ತನು ಅವರನ್ನ ದೋಣಿ ಒಳಗೆ ಹೋಗ್ಬೇಕಂತ ಹೇಳಿದಾಗ ಆ ಹೋಗ್ಬೇಕು ಅನ್ನುವಂಥ ವಿಷಯ ಬಂದು ಯೇಸು ಕ್ರಿಸ್ತನ ಚಿತ್ತ, ಯೇಸು ಕ್ರಿಸ್ತನ ಮಾತು, ಯೇಸು ಕ್ರಿಸ್ತನ ಮಾರ್ಗ ಆಗಿತ್ತು. ಯೇಸು ಕ್ರಿಸ್ತನು ಯೋಚನೆ ಮಾಡಿದ ಆಚೆ ದಡಕ್ಕೆ ಹೋಗ್ಬೇಕಂತೇಳಿ ಯೇಸು ಕ್ರಿಸ್ತನ ಅವ್ರಿಗೆ ಹೇಳ್ತಾನೆ, ನೀವು ದೋಣಿಗೆ ಹತ್ಕೊಳ್ರಿ ಎಂಬುದಾಗಿ. ಮೂರನೇದಾಗಿ ಯೇಸು ಕ್ರಿಸ್ತನ ದೋಣಿ ಒಳಗೆ ಅವ್ರು ಪ್ರವೇಶ ಮಾಡಿದಾಗ ಅವರು ಸಹ ಬಂದ್ರು ಅಂತೇಳಿ ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ಳಿ. ಈಗ ದೋಣಿ ಅಲ್ಲಿದೆ, ಆ ದೋಣಿ ಒಳಗೆ ಯೇಸು ಕ್ರಿಸ್ತನು ನಿದ್ರೆ ಮಾಡ್ತಾ ಇದ್ದ. ಇನ್ನೊಂದು ಕಡೆ ಭಯಂಕರವಾದ ತೂಫಾನು, ಅಲೆಗಳು ಆ ದೋಣಿಯನ್ನ ಬಡಿದು ಅವೇನಾಗ್ತಂದ್ರೆ ಮುಳುಗಿಸುವ ಮಟ್ಟಕ್ಕೆ ಅದು ಹೋಗ್ಬಿಟ್ಟಿದೆ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಒಂದ್ ಕಡೆ ಯೇಸು ಕ್ರಿಸ್ತನ ನಿದ್ರೆ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ತೂಫಾನ್ ಭಯಂಕರವಾಗಿದೆ. ಶಿಷ್ಯಂದ್ರು ಪ್ರಯಾಸ ಪಡ್ತಾ ಇದ್ದಾರೆ, ಪ್ರಯಾಸ ಪಡ್ತಾ ಇದ್ದಾರೆ, ಪ್ರಯಾಸ ಪಡ್ತಾ ಇದ್ದಾರೆ, ಪ್ರಯಾಸ ಪಡ್ತಾ ಇದ್ದಾರೆ, ಏನಾದ್ರೂ ಮಾಡಿ ಅದರಿಂದ ಹೊರ ಬರಬೇಕೆಂಬುದಾಗಿ ಹೇಳಿ ಅಷ್ಟು ಪ್ರಯಾಸ ಪಡ್ತಾ ಇದ್ರು ಸಹ ಆ ಸಮಯದಲ್ಲಿ ಅವ್ರಿಗೆ ಏನಾಗ್ಬಿಡ್ತಪ್ಪ ಅಂದ್ರೆ ಅದನ್ನ ಅವರಿಂದ ಜಯಿಸ್ಲಿಕ್ಕೆ, ಹೋರಾಡ್ಲಿಕ್ಕೆ ಆಗ್ಲಿಲ್ಲ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಡ್ರಿ. ಯಾವಾಗ ಅವರಿಗೆ ಅತಿಯಾದ ಹೋರಾಟ ಆಯ್ತೋ, ಒಂದ್ ಕಡೆ ಯೇಸು ಕ್ರಿಸ್ತ ನಿದ್ರೆ ಮಾಡುವಂತ ಅನುಭವ, ಇನ್ನೊಂದು ಕಡೆ ಇನ್ನೊಂದು ಕಡೆ ಇನ್ನೊಂದು ಕಡೆ ತೂಫಾನ್. ಈ ಎರಡರ ಮಧ್ಯದಲ್ಲಿ ಹೋರಾಡಿ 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 ಹೋರಾಡ್ತಿದ್ದಾಗ ಅವ್ರಿಗೇನಾಗ್ಬಿಡ್ತು? ಅಪನಂಬಿಕೆ ಪ್ರವೇಶ ಮಾಡ್ಬಿಡ್ತು. ಅಪನಂಬಿಕೆ ಅನ್ನೋದಕ್ಕಿಂತ ಅಲ್ಪ ವಿಶ್ವಾಸ ಪ್ರವೇಶ ಮಾಡ್ಬಿಡ್ತು. ಅಲ್ಪ ವಿಶ್ವಾಸ ಅನ್ನುವಂಥದ್ದು ಸರಿಯಾದ ಒಂದು ಪದ ಆಗಿರ್ತದೆ. ಅಲ್ಪ ವಿಶ್ವಾಸ ಅಂದ್ರೆ ಏನಾಗಿತ್ತು? ಜಾಗ್ರತೆ ಕೇಳಿಸ್ಕೊಳ್ಳಿ. ಅಲ್ಪ ವಿಶ್ವಾಸ ಅನ್ನುವಂಥದ್ದು ಏನಾಗಿತ್ತು ಅಂತ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಅವರು ಹೋರಾಡಿ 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 ಆ ಹೋರಾಟ ಅವರೊಳಗೆ ಪ್ರವೇಶ ಮಾಡಿದಾಗ ಅವರಿಗಿನ್ನೇನು ಅದರಿಂದ ಬದುಕಲಿಕ್ಕೆ ಆಗೋಲ್ಲ ಅಂತೇಳಿ ಯೇಸು ಕ್ರಿಸ್ತನ ಬಳಿಗೆ ಹೋಗಿ ಆ ಅಲ್ಪ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಗೆ ವ್ಯಕ್ತಪಡಿಸ್ತಾ ಇದ್ದಾರೆ? ಜಾಗ್ರತೆ ಕೇಳಿಸ್ಕೊಡಿ. ಅಲ್ಪ ವಿಶ್ವಾಸ, ಅಲ್ಪ ಅಂದ್ರೆ ಸ್ವಲ್ಪ, ವಿಶ್ವಾಸ ಸ್ವಲ್ಪ ವಿಶ್ವಾಸ ಅಂದ್ರೆ ಒಂದು ಪೆಟ್ಟಿಗೆಯನ್ನ ತಕೊಳ್ರಿ ಅಥವಾ ಒಂದು ಬಿಂದಿಗೆಯನ್ನ ತಕೊಳ್ರಿ. ಆ ಬಿಂದಿಗೆ ಒಳಗೆ ಸ್ವಲ್ಪ ನೀರು, ಮಿಕ್ಕಿದ್ದೆಲ್ಲ ಗಾಳಿ. ಹಾಗೆ ಶಿಷ್ಯಂದ್ರ ನಂಬಿಕೆ ಎಂಬ ಬಿಂದಿಗೆಯಲ್ಲಿ ಸ್ವಲ್ಪ ನಂಬಿಕೆ ಇತ್ತು, ಮಿಕ್ಕಿದ್ದೆಲ್ಲ ಅಪನಂಬಿಕೆ ಇತ್ತು. ಓಕೆ, ಯಾವುದು ನಂಬಿಕೆ ಇತ್ತು, ಯಾವುದು ಅಪನಂಬಿಕೆ ಇತ್ತು ಅಂತ ನಾನು ನಿಮ್ಗೆ ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ಶಿಷ್ಯಂದ್ರು ಯೇಸು ಕ್ರಿಸ್ತನ ಬಳಿಗೆ ಹೋಗಿ ತಮ್ಮ ಅಲ್ಪ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಅಲ್ಪ ವಿಶ್ವಾಸ ಇತ್ತಲ್ಲ, ಅದನ್ನು ಯಾವ್ದ್ರಲ್ಲಿ ತೋರಿಸಿದ್ರು ಗೊತ್ತಾ? ಯೇಸುವಿನ ಬಳಿಗೆ ಹೋಗ್ಲಿಕ್ಕೆ ಅವ್ರು ತೋರಿಸಿದ್ರು. ಯೇಸುವಿಗೆ ಹೇಳ್ತಾ ಇದ್ದಾರೆ, ನಾವು ಸಾಯ್ತಾ ಇದ್ದೀವಿ, ನಿನ್ಗೆ ಚಿಂತೆ ಇಲ್ವಾ ಅಂತೇಳಿ. ಅಂದ್ರೆ ಮಿಕ್ಕಿದ್ದೆಲ್ಲ ಯಾವುದು ಅವರಿಗೆ ತುಂಬ್ಕೊಂಡ್ಬಿಟ್ಟಿತ್ತಪ್ಪ ಅಂದ್ರೆ, ಅವ್ರು ಸಾಯ್ತಾ ಇದ್ದಾರೆ, ಯೇಸು ಚಿಂತೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ತುಂಬ್ಕೊಂಡ್ಬಿಟ್ಟಿತ್ತು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಸ್ವಲ್ಪ ಮಾತ್ರ ನಂಬಿಕೆ ಇತ್ತು. ಆ ಸ್ವಲ್ಪ ನಂಬಿಕೆ ಯಾವ್ದಪ್ಪ ಅಂದ್ರೆ, ಯೇಸುವಿನ ಬಳಿಗೆ ಹೋದ್ರು, ಯೇಸು ಹೇಳ್ತಾ ಇದ್ದಾರೆ ನಾವು ಸಾಯ್ತಾ ಇದೀವಿ, ನಿನ್ ಚಿಂತೆ ಇಲ್ಲ ಅಂತ ಹೇಳಿದ್ರಲ್ಲ, ಅದು ಮಾತ್ರ ಸ್ವಲ್ಪ ವಿಶ್ವಾಸ ಆಗಿತ್ತು. ಮಿಕ್ಕಿದ್ದೆಲ್ಲ ಯಾವ್ದಿತ್ತು? ಯೇಸು ನಮ್ಮ ಕುರಿತಾಗಿ ಚಿಂತೆ ಮಾಡ್ತಾ ಇಲ್ಲ, ನಾವು ಸತ್ತು ಹೋಗ್ತೇವೆ ಅಂತೇಳಿ ಮಿಕ್ಕ ಎಲ್ಲಾ ಸಂಗತಿ ತುಂಬಿಟ್ಟಿತ್ತು. ಅಂದ್ರೆ ಇದನ್ನ ಬರೋಬ್ಬರಿ ಎಪ್ಪತ್ತೈದು ಶೇಕಡ ಅವ್ರು ನಂಬಿಟ್ಟಿದ್ರು, ತಾವು ಸಾಯ್ತೀವಿ ಅಂತೇಳಿ. ಎಪ್ಪತ್ತೈದು ಶೇಕಡ ಯೇಸು ಚಿಂತೆ ಮಾಡ್ತಾ ಇಲ್ಲ ಅಂತ ನಂಬಿಟ್ಟಿದ್ರು ಅವರು. ಇಪ್ಪತ್ತೈದು ಶೇಕಡ ಯೇಸುವೇ ನಿನ್ಗಿದಿಲ್ವಾ ಅಂಥೇಳಿ ಅವರು ಕೇಳ್ತಾ ಇದ್ದಾರೆ. ಇದೆಲ್ಲ ಆದ್ಮೇಲೆ ಯೇಸು ಕ್ರಿಸ್ತನು ಎದ್ದು ಆ ಸಮುದ್ರವನ್ನ ಶಾಂತಗೊಳಿಸಿ, ಆ ಸಮುದ್ರವನ್ನ ಗದರಿಸಿ ಎಲ್ಲ ಸಮಾಧಾನ ಪಡಿಸಿದ ಮೇಲೆ ಯೇಸು ಕ್ರಿಸ್ತನು ಹೇಳಿದಂಥ ವಿಷಯ ಏನಪ್ಪಾ ಅಂದ್ರೆ, ಅಲ್ಪ ವಿಶ್ವಾಸಿಗಳೇ ಯಾಕೆ ಭಯ ಪಡ್ತೀರಿ? ಅಂದ್ರೆ ಯೇಸು ಕ್ರಿಸ್ತನ್ ಏನ್ ಹೇಳ್ತಾ ಇದ್ದಾನಪ್ಪ ಅಂದ್ರೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ನಿಮ್ಮ ದೋಣಿಯಲ್ಲಿ ನಾನು ಮಲಗಿದ ರೀತಿಯಲ್ಲಿ ಇದ್ರೂ ಸಹ ನಿಮ್ಮ ದೋಣಿಗೆ ಬಿರುಗಾಳಿಯಿಂದ ಆವರಿಸಲ್ಪಟ್ಟಿದ್ರು ಸಹ, ಆ ದೋಣಿ ಮುಳುಗುವ ಹಾಗಿದ್ರು ಸಹ, ನೀವು ಸಾಯುವ ಹಾಗಿದ್ರು ಸಹ, ನೀವು ಯಾಕೆ ಭಯಪಟ್ರಿ ಅಂದ್ರೆ ಅಂತ ಸಮಯದಲ್ಲಿಯೂ ಸಹ ಭಯ ಪಡಬಾರ್ದು ಅಂತೇಳಿ ಯೇಸು ಕ್ರಿಸ್ತನು ಹೇಳಿದ. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ. ಇವತ್ತು ಯೇಸು ಕ್ರಿಸ್ತ ನಿದ್ರೆ ಮಾಡೋದು ನಮ್ಗೆ ಹೇಗೆ ಅಪ್ಲೈ ಆಗ್ತದೆ ಅಂತೇಳಿ ನಾನು ನಿಮ್ಗೆ ಹೇಳ್ತೇನೆ. ನಿಮ್ಮೊಳಗೆ ಎಷ್ಟು ಜನ ಬಿರುಗಾಳಿ ದೊಡ್ಡದಾಗಿ ಎದ್ದಿದೆ, ಸಮು ಸಮುದ್ರದಲ್ಲಿ ಆ ಒಂದು ದೋಣಿ ಅಲ್ಲಾಡ್ತಾ ಇದೆ, ನೀರೆಲ್ಲ ಒಳಗೆ ತುಂಬ್ಕೊಂಡ್ಬಿಟ್ಟಿದೆ, ಮುಳುಗೋಗೋದ ಮುಳುಗೋಗೋ ರೀತಿಯಲ್ಲಿ ದೋಣಿ ಆಗ್ಬಿಟ್ಟಿದೆ. ಅಂತ ನೀರಿನ ಮಧ್ಯದಲ್ಲಿ ನಿಮ್ಮೊಳಗೆ ಯಾರು ನಿದ್ರೆ ಮಾಡ್ತೀರಿ? ಬೈಬಲ್ ವಾಕ್ಯ ಹೇಳ್ತದೆ ಯೇಸು ಕ್ರಿಸ್ತ ನಿದ್ರೆ ಮಾಡಿದ್ನು ಅಂತೇಳಿ. ಹಾಗಾದ್ರೆ ಆತ ನಾಟಕ ಮಾಡಿದ್ನ? ಇಲ್ಲ ರೀ, ಅವ್ರಿಗೇನೋ ಪಾಠ ಕಲಿಸ್ತಾ ಇದ್ದಾನೆ. ಏನ ಪಾಠ? ಆತ್ಮಿಕ ನಿದ್ರೆ. ನಿನ್ನ ಜೀವನದಲ್ಲಿ ಆತ್ಮಿಕ ನಿದ್ರೆ ಇದ್ರೂ ಸಹ ಯೇಸು ಕ್ರಿಸ್ತನು ಅಲ್ಲಿ ಇದ್ದ ಹಾಗೂ ಸಹ, ಅಲ್ಲಿ ನಿದ್ರೆ ಮಾಡಿದ ಹಾಗೆ ಕಂಡ್ರು ಸಹ, ನಿನ್ನೊಳಗೆ ಆತ್ಮಿಕ ಜೀವನ ಏರುಪೇರು ಆಗಿದ್ರು ಸಹ, ಹೊರಗಿಂದ ತೂಫಾನು ಬಂದಿದ್ರು ಸಹ, ನೀನು ಭಯ ಪಡಬೇಡ, ಭಯ ಪಡಬಾರ್ದು ಅಂತೇಳಿ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ನೀನು ಮುಳುಗುವ ಹಾಗಿದ್ರು ಸಹ ಭಯ ಪಡಬಾರ್ದು ಅಂತೇಳಿ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ನೀನು ಸಾಯುವ ಹಾಗಿದ್ರು ಸಹ ಭಯ ಪಡಬಾರ್ದು ಅಂತ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ಹಾಗಾದ್ರೆ ಯೇಸು ಕ್ರಿಸ್ತನು ಯಾಕೆ ಭಯ ಪಡಬಾರ್ದು ಅಂತ ಹೇಳ್ತಾ ಇದ್ದಾನೆ? ನಿನ್ನೊಳಗೆ ಆತ್ಮೀಕವಾದಂಥ ಮಲಗುವಿಕೆ, ಆತ್ಮಿಕ ನಿದ್ರೆ ಇರ್ಬೋದು, ನಿನ್ನೊಳಗೆ ಹೊರಗೆ ತೂಫಾನ್ ಇರ್ಬೋದು, ಆದ್ರೆ ಒಂದು ಮರಿಬೇಡ, ನಿನ್ನ ದೋಣಿಯಲ್ಲಿ ಯೇಸು ಕ್ರಿಸ್ತನಿದ್ದಾನಂತ ಹೇಳಿ. ನಿನ್ನೊಳಗೆ ಯೇಸು ಕ್ರಿಸ್ತನಿದ್ದಾನೆ, ಅದು ಸಾಕು. ಯೇಸು ಕ್ರಿಸ್ತನು ನಿನ್ನೊಳಗೆ, ನಿನ್ನ ಕುಟುಂಬದೊಳಗೆ, ನಿನ್ನ ದೋಣಿ ಒಳಗಿದ್ದಾನೆ, ಅದು ಸಾಕು. ಯೇಸು ಕ್ರಿಸ್ತನ ಅಲ್ಲಿರೋದ್ರಿಂದ ನಾನು ಭಯ ಪಡಬಾರ್ದು. ಮೇ ಬಿ ನಿನ್ನ ಆತ್ಮಿಕತೆ ಹೆಚ್ಚು ಕಡಿಮೆ ಆಗಿರ್ಬೋದು, ಮೇ ಬಿ ನಿನ್ನ ಪ್ರಾರ್ಥನೆ ಹೆಚ್ಚು ಕಡಿಮೆ ಆಗಿರ್ಬೋದು, ಮೇ ಬಿ ನಿನ್ನ ನಂಬಿಕೆ ಹೆಚ್ಚು ಕಡಿಮೆ ಆಗಿರ್ಬೋದು, ನಿನ್ನ ಭಕ್ತಿ ಹೆಚ್ಚು ಕಡಿಮೆ ಆಗಿರ್ಬೋದು, ಎಲ್ಲ ಸಂಗತಿಗಳು ಹೆಚ್ಚು ಕಡಿಮೆ ಆಗಿರ್ಬೋದು, ಪರವಾಗಿಲ್ಲ. ಆದ್ರೆ ವಿಷಯ ಏನಂದ್ರೆ ಯೇಸು ಕ್ರಿಸ್ತನು ನಿನ್ನೊಳಗಿದ್ದಾನೆ, ಅದು ವಿಷಯ. ಯೇಸು ಕ್ರಿಸ್ತನು ಅಲ್ಲಿರೋದ್ರಿಂದ ನೀನು ಯಾವುದೇ ಭಯಕ್ಕೆ ಅವಕಾಶ ಇಲ್ಲ, ನೀನು ಭಯ ಪಡಬೇಕಾಗಿಲ್ಲ, ಯಾಕಂದ್ರೆ ಯೇಸು ಕ್ರಿಸ್ತನು ಅಲ್ಲಿದ್ದಾನೆ. ಇದು ದೊಡ್ಡ ಸವಾಲು. ಯೇಸು ಕ್ರಿಸ್ತನ ನಮ್ಮೊಟ್ಟಿಗಿದ್ರೂ ಸಹ ಯೇಸು ಕ್ರಿಸ್ತನು ನಿದ್ರೆ ಮಾಡಿದ ಹಾಗನಿಸಿ, ಯೇಸು ಕ್ರಿಸ್ತನು ಮಾತಾಡದ ಹಾಗನಿಸಿ, ಯೇಸು ಕ್ರಿಸ್ತನು ನಡೆಸದ ರೀತಿಯಲ್ಲಿ ಅನಿಸಿ, ಯೇಸು ಕ್ರಿಸ್ತನು ಬಲಪಡಿಸದ ರೀತಿಯಲ್ಲಿ ಅನಿಸುವಾಗ ನಂಬಿಕೆಯಿಂದ ಭಯಪಡದೆ ಜೀವಿಸು ಅಂದ್ರೆ ಬಹಳ ಕಷ್ಟ ಅದು. ಬಟ್ ಯೇಸು ಕ್ರಿಸ್ತನು ಹೇಳ್ತಾನೆ, ಅಂಥ ಸ್ಥಿತಿ ಇದ್ರೂ ಸಹ ನೀನು ನಂಬು, ನೀನು ಅಂಥ ಸ್ಥಿತಿಯಲ್ಲಿದ್ರು ನಂಬು. ಪ್ರಿಯ ದೇವ ಮಕ್ಕಳನ್ನ, ನಿಮಗೊಂದು ವಿಷಯ ಕೇಳ್ತೇನೆ. ಬೈಬಲಲ್ಲಿ ಎಲ್ಲಾದ್ರೂ ದೇವರು ಭಯಪಡ್ರಿ ಎಂಬುದಾಗಿ ಹೇಳಿದಾರ? ಭಯಪಟ್ರು ಅಂತೇಳಿ ಬೈಬಲಲ್ಲಿದೆ. ಭಯ ಪಡ್ರಿ ಅಂತ ದೇವರು ಯಾವುದು ಕೇಳಿದ್ನಂದ್ರೆ ತನಗೆ ಮಾತ್ರ ಭಯ ಪಡೋದಕ್ಕೆ ಹೇಳಿದ್ನೇ ಹೊರತು ಮಿಕ್ಕ ಯಾವುದಕ್ಕೋಸ್ಕರವೂ ನೀವು ಭಯ ಪಡಬೇಡ್ರಿ ಎಂಬುದಾಗಿ ದೇವರು ಹೇಳ್ದ.
ಸಮುದ್ರ ಮುಂದಿದ್ದಾಗ್ಲೂ, ಎಡಬಲಕ್ಕೆ ಕಾಡು ತುಂಬಿದ್ದಾಗ್ಲೂ, ಹಿಂದೆ ಫರೋಹನ ಸೈನ್ಯ ಇದ್ದಾಗ್ಲೂ ಭಯ ಪಡಬೇಡ್ರಿ ಅನ್ನುವ ಪದ ಬಂತು. ದೊಡ್ಡ ಗೊಲ್ಯಾತನು ಮುಂದೆ ನಿಂತುಕೊಂಡಾಗ್ಲೂ ಭಯ ಪಡಬೇಡ್ರಿ ಎಂಬ ಮಾತು ಮುಂದೆ ಬಂತು. ಎರಿಕೋ ಪಟ್ಟಣ ಇದ್ದಾಗ್ಯೂ ಸಹ ಭಯ ಪಡಬೇಡ್ರಿ ಎಂಬುದಾಗಿ ಮುಂದೆ ಮಾತು ಬಂತು. ಅಂದ್ರೆ ಎಲ್ಲಾ ಸಮಯದಲ್ಲಿ ದೇವರ ಉತ್ತರ ಒಂದೇ ಆಗಿತ್ತು, ಭಯ ಪಡಬೇಡ್ರಿ. ಯಾಕಂದ್ರೆ ನಿನ್ನೊಳಗೆ ದೇವರಿದ್ದಾನೆ. ಯಾರೊಳಗೆ ದೇವರಿರ್ತಾನೆ? ಒಬ್ಬನು ರಕ್ಷಣೆ ಹೊಂದಿದ್ರೆ ಅವನೊಳಗೆ ದೇವರು ವಾಸ ಮಾಡ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಒಬ್ಬನು ರಕ್ಷಣೆ ಹೊಂದಿದ್ರೆ ಅವನೊಳಗೆ ದೇವರು ವಾಸ ಮಾಡ್ತಾರೆ. ಅವನೊಳಗೆ ದೇವರು ವಾಸ ಮಾಡೋದ್ರಿಂದ, ಪ್ರಿಯ ದೇವ ಮಗುವೇ, ಅವನೊಳಗೆ ದೇವರು ವಾಸ ಮಾಡೋದ್ರಿಂದ ಅವನ ಜೀವನದಲ್ಲಿ ಏರುಪೇರಾದ್ರೂ ಸಹ ಅಲ್ಲಿ ಭಯಕ್ಕೆ ಅವಕಾಶವಿಲ್ಲ. ನಾವು ಭಯ ಪಡ್ತೇವೆ. ನಾನು ಭಯಪಟ್ಟಿದ್ದೇನೆ. ಸ್ವಲ್ಪ ದಿನಗಳ ಹಿಂದೆ ನಾನು ದೊಡ್ಡ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೆ. ಎಷ್ಟರ ಮಟ್ಟಿಗೆ ಅಂದ್ರೆ ನನ್ನ ಪ್ರಾಣ ಕಳೆದುಕೊಳ್ಳುವಷ್ಟು, ನನ್ನ ಪ್ರಾಣ ಹೋದ್ರೆ ಸಾಕು ಅನ್ನುವಷ್ಟು ಮಟ್ಟಕ್ಕೆ ನಾನು ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೆ. ಆದರೆ ಅಂಥ ಸಮಯದಲ್ಲೂ ಸಹ ದೇವರ ಹಸ್ತ ನಾನು ಕಂಡಿದ್ದೇನೆ. ಅಂಥ ಸಮಯದಲ್ಲೂ ಸಹ ದೇವರ ಹಸ್ತ ನಾನು ಹಿಡಿದದನ್ನು ನೋಡಿದ್ದೇನೆ. ಅಂಥ ಸಮಯದಲ್ಲೂ ಸಹ ಭಯಪಡಬೇಡ ಎಂಬುದಾಗಿ ಹೇಳುವಂತ ಆ ಮೆಲ್ಲನೆ ಸ್ವರವನ್ನು ನಾನು ಕೇಳಿಸ್ಕೊಂಡಿದ್ದೇನೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಅಂತ ತೂಫಾನು ಎದ್ದಾಗಿಯೂ ಸಹ ಯೇಸು ಕ್ರಿಸ್ತ ನಿನ್ನ ದೋಣಿಯಲ್ಲಿ ನಿದ್ದೆ ಮಾಡುವ ಹಾಗೆ ಕಂಡ್ರು ಸಹ ನೀನು ಭಯ ಪಡಬೇಡ ಎಂಬುದಾಗಿ ಹೇಳಿದಾನಂದ್ರೆ ನೀನ್ ಭಯ ಪಡ್ಬೋದಾ? ಭಯಕ್ಕೆ ಅವಕಾಶ ಇದೆಯಾ? ಭಯಕ್ಕೆ ಅವಕಾಶವಿಲ್ಲ. ಭಯ ಪಡಬೇಡ ಪ್ರಿಯ ದೇವ ಮಗುವೆ, ಧೈರ್ಯವಾಗಿ ನಿಂತ್ಕೋ, ಧೈರ್ಯವಾಗಿ ನಿಂತ್ಕೋ. ಸಮಸ್ಯೆನ ನೋಡಿ ನೀನು ಭಯ ಪಡೋದಕ್ಕಿಂತ ಸಮಸ್ಯೆ ಮುಂದೆ ಧೈರ್ಯವಾಗಿ ನಿಂತ್ಕೋ. ಸಮಸ್ಯೆ ನೋಡಿ ಭಯ ಪಡುವುದಕ್ಕಿಂತ ಸಮಸ್ಯೆ ಮುಂದೆ ಧೈರ್ಯವಾಗಿ ನಿಂತ್ಕೋ. ಎಲ್ಲವನ್ನ ಎದುರಿಸು, ಎಲ್ಲವನ್ನ ಎದುರಿಸು. ಯಾಕಂದ್ರೆ ನಿನ್ನ ಒಳಗೆ ನಿನ್ನ ಸಂಗಡ ಯೇಸು ಕ್ರಿಸ್ತನಿದ್ದಾನೆ. ಯೇಸು ಕ್ರಿಸ್ತ ನಮ್ಗೆ ವಾಗ್ದಾನ ಮಾಡಿದ್ದಾನೆ, ಯುಗದ ಸಮಾಪ್ತಿವರೆಗೂ ನಾನು ನಿಮ್ಮ ಸಂಗಡ ಇರ್ತೇನೆ, ನಿಮ್ಮ ಜೊತೆಗಿರ್ತೇನೆ ಅಂತ ವಾಗ್ದಾನ ಮಾಡಿದ್ದಾನೆ. ನಾನು ನಿಮ್ಮೊಳಗೆ ಸದಾಕಾಲ ಇರ್ತೀನಿ ಅಂತೇಳಿ ದೇವರು ವಾಗ್ದಾನ ಮಾಡಿದ್ದಾನೆ. ದೇವರು ನಿನ್ನೊಳಗಿದ್ದಾನೆ, ನಿನ್ನ ಸಂಗಡವಿದ್ದಾನೆ. ಇದನ್ನು ಮಾತ್ರ ನೀನು ಮರಿಬೇಡ. ಭಯ ಪಡಬೇಡ, ಭಯ ಪಡದೆ ಧೈರ್ಯವಾಗಿ ನಿಂತ್ಕೋ. ನೀನು ಭಯ ಪಡದೆ ನಿಂತ್ಕೊಂಡ್ರೆ ಗೊಲ್ಲಿಯಾತನಾದ್ರೂ ನಿನ್ನ ಮುಂದೆ ಓಡಿ ಹೋಗ್ಲೇಬೇಕು. ನೀನು ಭಯ ಪಡದೆ ನಿಂತ್ಕೊಳ್ಳೋದಾದ್ರೆ ಕೆಂಪು ಸಮುದ್ರವಾದ್ರೂ ನಿನ್ನ ಮುಂದೆ ವಿಭಾಗ ಆಗ್ಲೇಬೇಕು. ನೀನು ಭಯ ಪಡದೆ ನಿಂತ್ಕೊಳ್ಳೋದಾದ್ರೆ ಫರೋಹನ ಸೈನ್ಯವಾದ್ರೂ ನಾಶವಾಗ್ಲೇಬೇಕು. ನೀನು ಭಯ ಪಡದೆ ನಿಂತ್ಕೊಂಡ್ರೆ ಬಂಡೆ ಆದ್ರೂ ನೀರು ಕೊಡ್ಲೇಬೇಕು. ನೀನು ಭಯ ಪಡದೆ ನಿಂತ್ಕೊಂಡ್ರೆ ಆಕಾಶವಾದ್ರೂ ಮನ್ನಾ ಕೊಡ್ಲೇಬೇಕು. ನೀನು ಭಯ ಪಡದೆ ನಿಂತ್ಕೊಂಡ್ರೆ ಆಕಾಶದ ಪಕ್ಷಿಗಳು ನಿನಗೆ ಆಹಾರವಾಗಿ ಬರಲೇಬೇಕು. ನೀನು ಭಯ ಪಡದೆ ನಿಂತ್ಕೋ, ಭಯ ಪಡದೆ ನಿಂತ್ಕೋ, ಭಯ ಪಡಬೇಡ, ಭಯ ಪಡಬೇಡ. ದೇವರ ನಂಬಿಕೆಯೊಳಗೆ ದೃಢವಾಗಿ ನಿಂತ್ಕೋ. ಅಲ್ಪ ವಿಶ್ವಾಸ ನಿನ್ನೊಳಗೆ ಆಳಬಾರ್ದು. ಅಲ್ಪ ವಿಶ್ವಾಸ ಆಳುವಾಗ ಭಯ ನಿನ್ನೊಳಗೆ ಬಂದು ಸೇರ್ಕೊಂಡ್ಬಿಡ್ತದೆ, ಭಯ ನಿನ್ನೊಳಗೆ ಬಂದು ಸೇರ್ಕೊಂಡ್ಬಿಡ್ತದೆ. ನೀನು ಅದನ್ನ ಜಯಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀನು ಧೈರ್ಯವಾಗಿರು. ಧೈರ್ಯವಾಗಿರುವಾಗ ನೀನೆಲ್ಲವನ್ನು ಜಯಿಸ್ತೀಯ. ಎಲ್ಲವನ್ನು ನೀನು ಜಯಿಸಿ ನಿನ್ನ ದೇವರ ಮಗನಾಗಿ ಮಗಳಾಗಿ ನೀನು ಪ್ರಜ್ವಲಿಸ್ತೀಯ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.